ಅದೇ ಅದೇ ತುಂಬಾ ಇಷ್ಟ ಆಗೋದು.
ಅವ್ರು ಜನರಿಗೆ ತುಂಬಾ ರೆಸ್ಪಾನ್ಸ್ ಮಾಡ್ತಾರೆ, ಅವ್ರು ತುಂಬಾ ಹೆಲ್ಪ್ ಮಾಡ್ತಾರೆ ಯಾರಿಗೂ, ಇದು ಪ್ರತಿಯೊಬ್ಬರಿಗೂ.
ಹಾ. ಹಾ. ಹಾ, ಅಂದ್ರೆ ಈ ರೂಟಿಗೆ ಒಂದು ಬೆಸ್ಟ್ ಬೆಸ್ಟ್ ಬಸ್ ಸೊ.
ಬೆಸ್ಟ್ ಬಸ್ ಇದು, ಬೆಸ್ಟ್ ಬಸ್ ಇದು.
ಬಸ್ಸಲ್ಲಿರೋ ಏರ್ ಸಸ್ಪೆನ್ಷನ್ ಬಲೂನ್ ಪಂಚರ್ ಆಗಿಬಿಟ್ಟಿದೆ. ಈ ಕಂಡೀಷನಲ್ಲಿ ಈ ಬಸ್ sirsi ರೀಚ್ ಆಗುತ್ತಾ? ನಾವೆಲ್ಲಾದರೂ ಜರ್ನಿ ಮಾಡುವಾಗ ಅಥವಾ ಟ್ರಾವೆಲ್ ಮಾಡೋಕೆ ಹೊರಟಾಗ ಸುಮಾರು ಎಕ್ಸ್ಪೆಕ್ಟೇಷನ್ ಅನ್ನೋ ಸ್ಟಾರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾವು ಬಸ್ಸಲ್ಲೆಲ್ಲಾದರೂ ಹೋಗಬೇಕು ಅಂದ್ಕೊಂಡಾಗ ಬಸ್ಸಲ್ಲಿ ವಿಂಡೋ ಕಡೆನೇ ಸೀಟ್ ಸಿಗುತ್ತೆ, ಬಸ್ ರಶ್ ಇರಲ್ಲ. ಹಾಗೆ ಜರ್ನಿ ಮಾಡುವಾಗ ಅಕ್ಕಪಕ್ಕ ವ್ಯೂನ ಆರಾಮಾಗಿ ಎಂಜಾಯ್ ಮಾಡೋಣ. ಫಾರ್ ಎಕ್ಸಾಂಪಲ್, ಈ ರೂಟಲ್ಲಿ ಸಿಗುವಂತಹ ಒಂದು ಬೆಸ್ಟ್ ವ್ಯೂ ಅಂದರೆ ಮರವಂತೆ ಬೀಚ್, ತ್ರಾಸಿ ಬೀಚ್ ಅಂತಲೂ ಕರೀತಾರೆ. ಆ ಮರವಂತೆ ಬೀಚ್ನ ವ್ಯೂನ ಈ ಬಸ್ಸಲ್ಲಿ ಸಖತ್ತಾಗಿ ಎಂಜಾಯ್ ಮಾಡೋಣ ಅಂತ ಯೋಚನೆ ಮಾಡಿಕೊಂಡು ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಲೈಫ್ is unpredictable ಅಂತಾರಲ್ಲ, ನಮ್ಮ ಜರ್ನಿಲಿ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಗಳು ಬರ್ತಾನೆ ಇರತ್ತೆ ಅನ್ನೋದಕ್ಕೆ ಒಂದು ಬೆಸ್ಟ್ ಉದಾಹರಣೆ ಈ ಜರ್ನಿ. ಮಂಗಳೂರಿಂದ ಸ್ವಲ್ಪ ದೂರ ಬಂದಿದ್ದೆ, ಬಸ್ಸಲ್ಲಿ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ. ಅದೇ ಬಸ್ಸಲ್ಲಿರುವಂತಹ ಏರ್ ಸಸ್ಪೆನ್ಷನ್ ಬಲೂನ್ ಪಂಚರ್ ಆಗಿಬಿಟ್ಟಿದೆ. ಈ ಕಂಡೀಷನಲ್ಲಿ ಈ ಬಸ್ನ ಶಿರ್ಸಿಗೆ ಒಯ್ಲಿಕ್ಕಾಗಲ್ಲ, ಯಾಕಂದರೆ ಇಂತಹ ಬಸ್ಗಳ ಗ್ರೌಂಡ್ ಕ್ಲಿಯರೆನ್ಸ್ ತುಂಬಾ ಕಡಿಮೆ ಇರುತ್ತೆ. ಸೊ ಹೈವೇಗಳಲ್ಲಿ ಓಡಿಸುವಾಗ ಏರ್ ಸಸ್ಪೆನ್ಷನ್ ಮೂಲಕ ಹೈಟ್ ಮಾಡಿಕೊಂಡು ಈ ಈ ಬಸ್ಗಳನ್ನು ಡ್ರೈವ್ ಮಾಡ್ತಾರೆ. ಅದರಲ್ಲೂ sirsi ಹತ್ರ ಒಂದು ಘಾಟ್ ಸಿಗುತ್ತೆ, ಅದೇ ದೇವಮನೆ ಘಟ್ಟ. ಆ ಘಾಟಲ್ಲಂತೂ ಏರ್ ಸಸ್ಪೆನ್ಷನ್ ತುಂಬಾ ಮುಖ್ಯ. ಒಂದು ಸೈಡ್ ಏರ್ ಸಸ್ಪೆನ್ಷನ್ ಪಂಚರ್ ಆಗಿರೋ ಕಾರಣದಿಂದ ಈ ಕಂಡೀಷನಲ್ಲಿ ಈ ಬಸ್ನ ಶಿರ್ಸಿಗೆ ಒಯ್ಲಿಕ್ಕಾಗಲ್ಲ. ಇನ್ನೇನು ಸ್ವಲ್ಪ ದೂರದಲ್ಲೇ ಉಡುಪಿ ಇದೆ. ಉಡುಪಿ ಬಸ್ ಡಿಪೋದಲ್ಲಿ ಈ ಬಸ್ನ ಸರಿ ಮಾಡಿಸ್ಕೊಂಡು ಹೋಗೋಣ ಅಂತ ಡ್ರೈವರ್ ಹೇಳಿದ್ರು. ಬಸ್ ಈಗ ಉಡುಪಿ ಡಿಪೋಗೆ ರೀಚ್ ಆಗಿದೆ. ಇಲ್ಲಿ ಬಂದಾಗ ಗೊತ್ತಾಗಿದೆ ಏನಂದರೆ, ವೋಲ್ವೋ ಬಸ್ಗಳ ಏರ್ ಸಸ್ಪೆನ್ಷನ್ ಬಲೂನ್ ಇಲ್ಲಿ ಅವೈಲೇಬಲ್ ಇಲ್ಲ ಅಂತೆ. ಈ ರೂಟಲ್ಲಿ ವೋಲ್ವೋ ಬಸ್ಗಳ ಡಿಪೋ ಇರೋದು ಮಂಗಳೂರಲ್ಲಿ ಮಾತ್ರ. ಏರ್ ಸಸ್ಪೆನ್ಷನ್ ಬಲೂನ್ ಫಿಕ್ಸ್ ಮಾಡೋದು ಹತ್ತು ನಿಮಿಷದ ಕೆಲಸ, ಆದರೆ ಅದನ್ನು ಮಂಗಳೂರಿಂದನೇ ತರಬೇಕಾಗಿದೆ. ಸೊ ಸುಮಾರು ಕಾಂಟ್ಯಾಕ್ಟ್ಗಳನ್ನು ಮಾಡಿ, ಕಾಲ್ಗಳನ್ನು ಮಾಡಿ mangaluru ಡಿಪೋದಿಂದ ಒಂದು ಬಸ್ ಹೊರಟಿದೆ. ಆ ಬಸ್ಸಲ್ಲಿ ಆ ಏರ್ ಸಸ್ಪೆನ್ಷನ್ ಬಲೂನ್ನ ಕಳಿಸಿದಾರಂತೆ. ಇಂಥ ಸಿಚುವೇಷನಲ್ಲಿ ಎದುರಾಗುವಂತಹ ದೊಡ್ಡ ಪ್ರಾಬ್ಲಮ್ಮೇ ಪ್ಯಾಸೆಂಜರ್ಸ್. ಈ ಬಸ್ಸಲ್ಲಿ ಟ್ರಾವೆಲ್ ಮಾಡೋಕೆಲ್ಲ ಪ್ಯಾಸೆಂಜರ್ಸ್ ಟ್ರಾವೆಲ್ ಮಾಡೋದೇ ಬೇಗ ರೀಚ್ ಆಗಬೇಕು, ಏನೋ ಒಂದು ಎಮರ್ಜೆನ್ಸಿ ಇರುತ್ತೆ ಅಂತ. ಇನ್ನು ಕೆಲ ಪ್ಯಾಸೆಂಜರ್ಸ್ಗಳಿಗೆ ಪೇಷನ್ಸ್ ಇರಲ್ಲ. ಈ ಥರ ಪ್ರಾಬ್ಲಮ್ಗಳಾದಾಗ ಕಿರಿಕಿರಿ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ಕಂಡೀಷನಲ್ಲಿ ಈ ಬಸ್ನ ಉಡುಪಿ ಬಸ್ ಸ್ಟ್ಯಾಂಡಿಗೆ ತಂದಿದ್ದಾರೆ. ಕೆಲ ಪ್ಯಾಸೆಂಜರ್ಸ್ಗಳಿಗೆ ಎಮರ್ಜೆನ್ಸಿ ಇದೆ, ಇನ್ನು ಕೆಲವರಿಗೆ ಕಾಯುವಂತಹ ತಾಳ್ಮೆನೇ ಇಲ್ಲ. ಅವರೆಲ್ಲರಿಗೂ ಕೂಡ ಬೇರೆ ಬಸ್ನ ವ್ಯವಸ್ಥೆಯನ್ನು ಮಾಡೋಕ್ಕೆ ಅದೇ ಕಂಡೀಷನಲ್ಲಿ ಈ ಬಸ್ನ ಉಡುಪಿ ಬಸ್ ಸ್ಟ್ಯಾಂಡಿಗೆ ತಂದಿದ್ದಾರೆ.
ಈ ಬಸ್ ಹೊರಡೋಕ್ಕೂ ಮುಂಚೆ ನಾನು ಸುಮಾರು ಜನರ ಹತ್ರ ರಿವ್ಯೂಸ್ ತೊಗೊಂಡೆ, ಈ ಬಸ್ ಬಗ್ಗೆ ಅಭಿಪ್ರಾಯಗಳನ್ನು ಕೇಳಿದೆ. ಅದರಲ್ಲಿ ನಾನು ಬರೀ ಮೂರು ಜನರದಷ್ಟೇ ವಿಡಿಯೋ ಹಾಕಿದ್ದೆ. ಯಾಕೆ ಗೊತ್ತಾ? ಸುಮಾರು ಪ್ಯಾಸೆಂಜರ್ಸ್ಗಳು ಈ ಬಸ್ನ ಹೊಗಳ್ತಾ ಇದ್ರು, ಈ ಬಸ್ ಚೆನ್ನಾಗಿದೆ, ಈ ಬಸ್ಸಲ್ಲಿ ಫೆಸಿಲಿಟೀಸ್ ಚೆನ್ನಾಗಿದೆ, ಡ್ರೈವರ್ ಹಾಗೆ ಕಂಡಕ್ಟರ್ ತುಂಬಾ ಒಳ್ಳೆಯದು, ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ಹೇಳಿದ್ರು. ಈ ಥರ ಪ್ರಾಬ್ಲಮ್ ಬಂದಾಗ ಅದೇ ಕೆಲವರು ಬಂದು ಕಿರಿಕಿರಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಅದು ಹಾಗೆ ನಿಮ್ಮ ಫೆಸಿಲಿಟೀಸ್ ಚೆನ್ನಾಗಿಲ್ಲ, ಅದು ಹಂಗೆ ಮಾಡಿದ್ರಿ, ಹಿಂಗಿರುತ್ತೆ, ಅದು ಇದು ಅಂತ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಈ ಜರ್ನಿ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ಈ ಬಸ್ಸಲ್ಲಿ ಟ್ರಾವೆಲ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಂಫರ್ಟೇಬಲ್ ಆಗಿರುತ್ತೆ, ಆರಾಮಾಗಿರುತ್ತೆ. ಅದಕ್ಕೆ ರೀಸನ್ ಬಸ್ ಜೊತೆಗೆ ಈ ಬಸ್ ಡ್ರೈವರ್ ಹಾಗೆ ಕಂಡಕ್ಟರ್ ಕೂಡ. ಕೆಲವೊಂದು ಸಿಚುವೇಶನ್ ಪ್ರಾಬ್ಲಮ್ಗಳು ಬರುತ್ತೆ, ಆಗ ನಮಗೆ ವ್ಯಕ್ತಿ ಹಾಗೆ ವ್ಯಕ್ತಿತ್ವ ಹೇಗೆ ಅಂತ ಅರ್ಥ ಆಗುತ್ತೆ. ಬಸ್ಸಲ್ಲಿ ಈ ಪ್ರಾಬ್ಲಮ್ ಸ್ಟಾರ್ಟ್ ಆದಾಗ್ಲಿಂದ ಕಂಡಕ್ಟರ್ ಹಾಗೆ ಡ್ರೈವರ್ ಒಳ್ಳೆಯ ಸಂಯಮದಿಂದ ಪ್ಯಾಸೆಂಜರ್ಸ್ಗಳಿಗೆ ತೊಂದರೆ ಆಗಬಾರ್ದು ಅಂತ ಹತ್ತಿರ ಇರೋ ಡಿಪೋದವರಿಗೆ ಕಾಂಟ್ಯಾಕ್ಟ್ ಮಾಡ್ತಾ ಈ ಬಸ್ನ ಬೇಗ ರೆಡಿ ಮಾಡಿಸಿ ಈ ಬಸ್ಸಲ್ಲಿರುವಂತಹ ಪ್ರಯಾಣಿಕರಿಗೆ ಅವ್ರವ್ರ ಊರಿಗೆ ತಲುಪಿಸ್ಬೇಕು ಅಂತ ತುಂಬಾ ಒದ್ದಾಡಿದ್ದಾರೆ. ಎಮರ್ಜೆನ್ಸಿ ಇರೋ ಪ್ಯಾಸೆಂಜರ್ಸ್ಗಳಿಗೆ ಬೇರೆ ಬಸ್ಗಳನ್ನು ಅರೇಂಜ್ ಮಾಡಿಸಿ, ಪೇಷನ್ಸ್ ಕಳ್ಕೊಂಡು ಕಿರಿಕಿರಿ ಮಾಡ್ತಿರೋ ಪ್ಯಾಸೆಂಜರ್ಸ್ಗಳಿಗೂ ಕೂಡ ಬೇರೆ ಬಸ್ಸನ್ನು ವ್ಯವಸ್ಥೆ ಮಾಡಿಕೊಟ್ರು. ಲಾಸ್ಟ್ ಸ್ಟಾಪಲ್ಲಿ ಇಳಿಯುವಂತಹ ಪ್ಯಾಸೆಂಜರ್ಸ್ಗಳಿಗೆಲ್ಲ ಸ್ವಲ್ಪ ತಡವಾದರೂ ಆರಾಮಾಗಿ ರೀಚ್ ಆಗೋಣ, ಬೇಗ ರೆಡಿ ಮಾಡ್ತೀವಿ ಬಸ್ನ ಅಂತ ಪ್ರೀತಿಯಿಂದನೇ ರಿಕ್ವೆಸ್ಟ್ ಮಾಡಿಕೊಂಡ್ರು. ಇಲ್ಲಿ ಕಾಣ್ತಿರ್ಬೋದು, ಏರ್ ಸಸ್ಪೆನ್ಷನ್ ಬಲೂನಿಂದ ಸುಮಾರು ಏರ್ ಲೀಕ್ ಆಗ್ತಾನೇ ಇದೆ. ಈ ಕಂಡೀಷನಲ್ಲಿ ಈ ಬಸ್ನ ಶಿರ್ಸಿಗೆ ತೊಗೊಂಡೋಗೋದು ಸೇಫ್ ಅಲ್ಲ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಏರ್ ಸಸ್ಪೆನ್ಷನ್ ಬಲೂನ್ ಉಡುಪಿಗೆ ರೀಚ್ ಆಗುತ್ತೆ. ಅದನ್ನು ಅದನ್ನು ತಗೊಂಡು ಉಡುಪಿ ಡಿಪೋಗೆ ಹೋಗಿ ಈ ಬಸ್ನ ರೆಡಿ ಮಾಡಿಸಿ ಶಿರ್ಸಿಗೆ ಹೋಗಬೇಕಷ್ಟೆ. ಈಗ ಟೈಮ್ ಐದು ಮುಕ್ಕಾಲಾಗಿದೆ. ಏರ್ ಸಸ್ಪೆನ್ಷನ್ ಬಲೂನ್ ಬಂದು ರೀಚ್ ಆಗಿದೆ. ಇದನ್ನು ತಗೊಂಡು ಈಗ ಉಡುಪಿ ಡಿಪೋಗೆ ಹೋಗ್ತಾ ಇದ್ದೀವಿ. ಜರ್ನಿಯಲ್ಲಿ ಸುಮಾರು ತೊಂದರೆಗಳು ಎದುರಾಗತ್ತೆ. ಆಗ ಬರೀ ಬ್ಲೇಮ್ ಮಾಡೋದು ಅಥವಾ ಕಂಪ್ಲೇಂಟ್ ಮಾಡೋದೇ ಸೊಲ್ಯೂಷನ್ ಅಲ್ಲ. ಅದಕ್ಕೆ ಆ ಟೈಮಲ್ಲಿ ಏನು ಡಿಸಿಷನ್ ತೊಗೊಳ್ಬೇಕು ಅನ್ನೋದು ಯೋಚನೆ ಮಾಡೋದು ತುಂಬಾ ಮುಖ್ಯ. ಅದನ್ನು ಈ ಜರ್ನಿಯಲ್ಲಿ ನೋಡೋಕೆ ಸಿಕ್ತು. ಈ ಬಸ್ಸಲ್ಲಿ ಪ್ರಾಬ್ಲಮ್ ಆದಾಗ ಕಂಡಕ್ಟರ್ ಹಾಗೆ ಡ್ರೈವರ್ ಹೇಳ್ಬೋದಿತ್ತು, ಇದು ನಮ್ಮ ತಪ್ಪಲ್ಲ, ನಮ್ಮ ಇಲಾಖೆ ತಪ್ಪು, ನಮ್ಮ ಡಿಪೋದವ್ರ ತಪ್ಪು, ಅದು ಇದು ಅಂತ. ಬಟ್ ಆದರೆ ಇವ್ರು ಆಗ ಮಾಡದೆ ಬಸ್ನ ರೆಡಿ ಮಾಡಿಕೊಂಡೆ ಶಿರ್ಸಿಗೆ ಹೋಗೋಣ, ಜನರನ್ನ ಕರೆಕ್ಟಾಗಿ ತಲುಪಿಸೋಣ ಅಂತ ಈ ಉಡುಪಿ ಡಿಪೋದಲ್ಲಿರುವಂತಹ ಮೆಕ್ಯಾನಿಕ್ಗಳ ಜೊತೆಗೆ ಬಸ್ನ ರೆಡಿ ಮಾಡೋಕ್ಕೆ ಸಹಾಯ ಮಾಡಿದ್ರು. ಸೊ ಫೈನಲಿ ಬಸ್ ರೆಡಿಯಾಗಿದೆ. ಈಗ ಟೈಮ್ ಏಳು ಗಂಟೆ ಆಗಿದೆ. ಇವಾಗ ನಾವು ಉಡುಪಿಯಿಂದ ಹೊರಟಿದ್ದೀವಿ. ಈ ಬಸ್ಸಲ್ಲಿ ಈಗ ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಇದ್ದಾರೆ. ಅವರೆಲ್ಲರೂ ಕೂಡ ಈ ಬಸ್ನ ರೆಡಿ ಆಗೋ ತನಕನೂ ಕಾದಿದ್ದಾರೆ, ವೇಟ್ ಮಾಡಿದ್ದಾರೆ. ನಾನು ಕೆಲವರಿಗೆ ಕೇಳಿದೆ, ನಿಮಗೆ ಸಿಟ್ಟು ಬಂದಿಲ್ವಾ ಅಥವಾ ಬೇಜಾರಾಗಿಲ್ವಾ ಅಂತ. ಅವ್ರು ಹೇಳಿದರು, ನಮ್ಗೆ ಆ ಥರ ಏನು ಪ್ರಾಬ್ಲಮ್ ಏನಾಗಿಲ್ಲ, ಯಾಕಂದರೆ ನಾವು ಸುಮಾರು ವರ್ಷದಿಂದ ಈ ಬಸ್ಸಲ್ಲಿ ಓಡಾಡ್ತಿದ್ದೀವಿ. ಯಾಕೆ because of ಈ ಕಂಡಕ್ಟರ್ ಹಾಗೆ ಡ್ರೈವರ್ ಪ್ರಯಾಣಿಕರಿಗೆ ಒಳ್ಳೆ ರೀತಿ ಸ್ಪಂದಿಸ್ತಾರೆ, ಜರ್ನಿ ಮಾಡೋಕ್ಕೆ ಅದ್ಭುತವಾದಂತಹ ಅವಕಾಶನ ಕಲ್ಪಿಸಿಕೊಡ್ತಾರೆ, ಒಳ್ಳೆ ರೀತಿ ಟ್ರೀಟ್ ಕೂಡ ಮಾಡ್ತಾರೆ ಅಂತ ಹೇಳಿದ್ರು. ಸೊ ಕೆಲವೊಂದು ಸಲ ಈ ಥರ ಸಿಚುವೇಶನ್ಗಳು ಬರುತ್ತೆ. ಸೊ ಆಗ ಕೂಡ ಆಗ ನಾವು ಕೂಡ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಅವ್ರ ಜೊತೆ ನಿಲ್ಬೇಕಾಗತ್ತೆ ಅಷ್ಟೆ ಅಂತ. ಈ ಜರ್ನಿಲಿ ಒಂದು ಮಿಸ್ ಮಾಡ್ಕೊಂಡಿದ್ದೇನೆಂದರೆ ಮರವಂತೆ ಬೀಚ್ ವ್ಯೂ. ಕತ್ಲಲ್ಲಿ ಆ ಬೀಚ್ ವ್ಯೂ ಕಾಣಿಸಲ್ಲ.
ಸೊ ನೆಕ್ಸ್ಟ್ ಟೈಮ್ ಇದೇ ಬಸ್ಸಲ್ಲಿ ಜರ್ನಿ ಮಾಡುವಾಗ ಆ ಬೀಚ್ ವ್ಯೂನ ನಿಮಗೆ ತೋರಿಸ್ತೀನಿ. ಈ ಬಸ್ನ ಡ್ರೈವರ್ಗಿರುವ ಡ್ರೈವಿಂಗ್ ಸ್ಕಿಲ್ ಹೆವಿ ಕ್ರೇಜಿಯಾಗಿದೆ. ಯಾರ್ಯಾರೆಲ್ಲ ಈ ಬಸ್ಸಲ್ಲಿ ಟ್ರಾವೆಲ್ ಮಾಡಿರ್ತೀರಲ್ಲ ಅವರೆಲ್ಲರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಸಖತ್ತಾಗಿ ಈ ಬಸ್ನ ಹೈವೇಲಿ ಹೊಡಿತಾರೆ, ಆನ್ ಟೈಮ್ಗೆ ಈ ಬಸ್ನ ರೀಚ್ ಮಾಡಿಸ್ತಾರೆ. ಸೊ ಆಫ್ಟರ್ ಲಾಂಗ್ ಜರ್ನಿ ನಾವೀಗ ಕುಮಟಾದಿಂದ sirsi ಕಡೆಗೆ ಹೋಗ್ತಾ ಇದ್ದೀವಿ. ಈ ರೂಟಲ್ಲಿ ಸಿಗುವಂತಹ ಒಂದು ಟಫ್ ರೋಡ್ ಇದು. ಈ ರೂಟಲ್ಲಿ ಒಂದು ಘಾಟ್ ಸೆಕ್ಷನ್ ಸಿಗುತ್ತೆ, ಅದೇ ದೇವಮನೆ ಘಟ್ಟ.
suraj ಇನ್ನೊಂದು ದಿವಸ ಮಾಡೋ.
ಫೈನಲಿ ಈ ಬಸ್ sirsi ಹತ್ರ ಬಂದು ರೀಚ್ ಆಯಿತು. ವಿನೋದ್ ಸರ್ ಡ್ರೈವಿಂಗ್ ನೋಡಿ ನಿಜವಾಗ್ಲೂ ಬಸ್ ಸಿಮ್ಯುಲೇಟರ್ ಗೇಮ್ ನೆನಪಾಯಿತು. ಕೆ ಎಸ್ ಆರ್ ಟಿ ಸಿಲಿ ನಾನು ನೋಡಿರುವಂತಹ one of the best driver Vinod sir. Unexpected ಸಿಚುವೇಶನ್ಗಳು ಬಂದಾಗಲೇ ಜರ್ನಿ ಅನ್ನೋದು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ಜರ್ನಿಯಲ್ಲಿ ಜೀವನದ ಒಂದು ಪಾಠ ಕಲಿಯೋಕ್ಕೆ ಸಿಕ್ತು. ಅದೇನೆಂದರೆ, ಬಸ್ ಜರ್ನಿನೇ ಆಗಿರಲಿ ಅಥವಾ ಜೀವನದ ಜರ್ನಿನೇ ಆಗಿರಲಿ, ಸುಮಾರು ಜನ ನಮ್ಮ ಜೊತೆ ಟ್ರಾವೆಲ್ ಮಾಡ್ತಾರೆ. ಕೆಲವರು ಅವರವರ ಸ್ಟಾಪ್ ಬಂದಾಗ ಇಳಿತಾರೆ, ಇನ್ನೊಬ್ಬರು ಹತ್ಕೊಳ್ತಾರೆ. ಜರ್ನಿಲಿ ಅನ್ಎಕ್ಸ್ಪೆಕ್ಟೆಡ್ ಸಿಚುವೇಶನ್ಗಳು ಬರ್ತಾನೆ ಇರುತ್ತೆ. ಆಗ ಅರ್ಥ ಆಗೋದು ಯಾರು ಬರೀ ಬಾಯಿ ಮಾತಲ್ಲೇ ಸಪೋರ್ಟ್ ಮಾಡ್ತಾರೆ, ಇನ್ಯಾರು ಇಂತಹ ಪರಿಸ್ಥಿತಿಲೂ ನಮ್ಮ ಜೊತೆ ನಿಲ್ತಾರೆ ಅಂತ. ಯಾರು ಏನೇ ಅಂದರು ಏನೇ ಹೊಗಳಿದ್ರು ನಮ್ಮ ಲೈಫಲ್ಲಿ ಒಂದು ಬ್ಯಾಡ್ ಟೈಮ್ ಬಂದಾಗಲೇ ನಮ್ಮ ಅಕ್ಕಪಕ್ಕ ಇರುವಂತಹ ರಿಯಾಲಿಟಿ ಅರ್ಥ ಆಗುತ್ತೆ. ಇಂತಹ ಸಿಚುವೇಶನ್, ಇಂತಹ ತೊಂದರೆಗಳು ಎದುರಾದಾಗಲೇ ನಮ್ಮ ಜೊತೆಗೆ ಟ್ರಾವೆಲ್ ಮಾಡ್ತಾ ಇರೋರಿಗೆ ನಮ್ಮ ಮೇಲೆ ಹೇಟ್ ಸ್ಟಾರ್ಟ್ ಆಗುತ್ತೆ, ತೊಂದರೆ ಆಗುತ್ತೆ, ಪ್ರಾಬ್ಲಮ್ಸ್ಗಳಾಗತ್ತೆ. ಸೊ ಆ ಥರ ಏನಾದರೂ ಅವ್ರು ಫೇಸ್ ಮಾಡ್ತಾಯಿದ್ರೆ ದಯವಿಟ್ಟು ಅವ್ರಿಗೆ ಇಳಿಸಿ ಇನ್ನೊಂದು ಬಸ್ಸನ್ನು ಹತ್ತಿಸಿ. ಸೊ ನಮಗೆ ಎದುರಾದಂಥ ಸಿಚುವೇಶನ್ನ ಅದನ್ನು ಸರಿಪಡಿಸ್ಕೊಂಡು ಪುನಃ ಜರ್ನಿನ ಸ್ಟಾರ್ಟ್ ಮಾಡೋಣ. ಕೆಲವರು ಇದೇ ರೀತಿ ಕಿರಿಕಿರಿ ಮಾಡಿಕೊಂಡು ಬೇರೆ ಬಸ್ಸನ್ನು ಹತ್ತಿದ್ರು. ನಾವು ಬಸ್ಸನ್ನು ಸರಿ ಮಾಡಿಸ್ಕೊಂಡು ಹೊರಟ್ವಿ. ಇವಾಗ ನಾವು ಶಿರ್ಸಿಗೆ ಬಂದು ರೀಚ್ ಆಗಿದ್ದೀವಿ. ಬಟ್ ಯಾರು ಕಿರಿಕಿರಿ ಮಾಡಿಕೊಂಡು ಬಸ್ಸನ್ನು ಚೇಂಜ್ ಮಾಡ್ಕೊಂಡು ಹತ್ತಿದ್ರೋ ಅವ್ರು ಇನ್ನೂ ದೇವಿಮನೆ ಘಟ್ಟದಲ್ಲೇ ಇದ್ದಾರೆ. ಲೈಫಲ್ಲಿ ಕೂಡ ಹೀಗೆ ಅಲ್ಲ, ಎದುರಾಗುವಂಥ ಸಿಚುವೇಶನ್ ಪ್ರಾಬ್ಲಮ್ಗಳನ್ನು ಪೇಷನ್ಸಿಂದ ಕರೆಕ್ಟಾಗಿ ಹ್ಯಾಂಡಲ್ ಮಾಡಿದ್ರೆ ನಮ್ಮ ಜರ್ನಿ ಕೂಡ ಸಖತ್ತಾಗಿರುತ್ತೆ, ಅದ್ಭುತವಾಗಿರುತ್ತೆ. ಈ ಬಸ್ನ ಡ್ರೈವರ್ ಹಾಗೆ ಕಂಡಕ್ಟ್ರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದರೆ ಈ ಥರ ಪ್ರಾಬ್ಲಮ್ಗಳು ಎದುರಾದಾಗಲೂ ಕೂಡ ಪೇಷನ್ಸಿಂದ ಅದನ್ನು ಹ್ಯಾಂಡಲ್ ಮಾಡಿ ಬಸ್ನ ಸರಿ ಮಾಡಿ ಶಿರ್ಸಿಗೆ ಬಂದು ರೀಚ್ ಮಾಡಿಸಿದ್ದಾರೆ. ಸೊ ಡ್ರೈವರ್ ಆದಂತಹ ವಿನೋದ್ ಸರ್ ಹಾಗೆ ಕಂಡಕ್ಟರ್ ಆದಂತಹ ವಿಶ್ವಣ್ಣಗೆ ನಿಜವಾಗ್ಲೂ thanks ಹೇಳಲೇಬೇಕು. ನಮ್ಮ ಕೆ ಎಸ್ ಆರ್ ಟಿ ಸಿಲಿ ಇಂತಹ ಡ್ರೈವರ್ ಹಾಗೆ ಕಂಡಕ್ಟರ್ ಇರೋದು ನಿಜವಾಗ್ಲೂ ಗ್ರೇಟ್. ಅವ್ರ ಜೀವನದ ಸುಮಾರು ಅತ್ಯಮೂಲ್ಯ ಟೈಮ್ನೇ ಅವರು ಸ್ಯಾಕ್ರಿಫೈಸ್ ಮಾಡಿರ್ತಾರೆ, ಫ್ಯಾಮಿಲಿಯಿಂದ ದೂರ ಇರ್ತಾರೆ, ಅವ್ರ ಜೀವವನ್ನೇ ಒತ್ತೆ ಇಟ್ಟು ಪ್ಯಾಸೆಂಜರ್ಸ್ಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ತಲುಪಿಸ್ತಾರೆ. ಫೈನಲಿ ನಾವೀಗ ಬಂದು ರೀಚ್ ಆಗಿದ್ದೀವಿ ಶಿರ್ಸಿಗೆ. ಸುಮಾರು ಜನರಿಗೆ ಗೊತ್ತಿಲ್ಲ ಈ ಬಸ್ ಶಿರ್ಸಿಯಿಂದ ಮಂಗಳೂರಿಗೆ ಇರೋದು. ಇದು ಬೆಳಗ್ಗೆ ಐದು ಗಂಟೆಗೆ ಹೊರಟ್ರೆ ಹನ್ನೊಂದು ಗಂಟೆಗೆ ಮಂಗಳೂರಿಗೆ ರೀಚ್ ಆಗುತ್ತೆ. ಮಂಗಳೂರಿಂದ ಮೂರು ಕಾಲಿಗೆ ಹೊರಡುತ್ತೆ, ರಾತ್ರಿ ಎಂಟರಿಂದ ಎಂಟೂವರೆ ಒಳಗಡೆ ಶಿರ್ಸಿಗೆ ರೀಚ್ ಆಗುತ್ತೆ. ಆದ್ದರಿಂದ ಈ ಬಸ್ ಇರೋದು ಸುಮಾರು ಜನರಿಗೆ ಗೊತ್ತಿಲ್ಲ. ನೀವೇನಾದರೂ ಮಂಗಳೂರಿಗೆ ಟ್ರಾವೆಲ್ ಮಾಡ್ತಾ ಇದ್ರೆ ಈ ಬಸ್ಸಲ್ಲೇ ಟ್ರಾವೆಲ್ ಮಾಡಿ, ನಿಮ್ಗೊಂದು ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಹಾಗೆ ಮಂಗಳೂರಿಂದ ಏನಾದರೂ ಬರಬೇಕಾದ್ರೆ ಇದೇ ಬಸ್ಸನ್ನು ಆದಷ್ಟು ರೆಫರ್ ಮಾಡಿ. ನಿಜವಾಗ್ಲೂ ಜರ್ನಿ ಮಾಡೋಕ್ಕೆ ಖುಷಿಯಾಗತ್ತೆ.
ನೋಡಿ, ಮತ್ತೆ ಇಳಿಯೋದು ನೋಡಿ ಐತಿ.
ಸರಿ ಅಣ್ಣ, thank you so much. Okay Vinod, ಹಾಂ ನೆಕ್ಸ್ಟ್ ಇನ್ನೊಂದು ಜರ್ನಿ ಮಾಡುವ, ಇನ್ನೊಂದ್ಸಲ ಶಾರ್ಟ್ ಬ್ರೇಕ್ ನನಗೆ.
ಇನ್ನೊಂದ್ಸಲ ಮಾಡುವಾಗ ಹಾಂ.
ಸರಿ ಅಣ್ಣ, ಬಾಯ್ ಬಾಯ್.
ಇವತ್ತಿನ ಜರ್ನಿ ಮಾತ್ರ ಅದ್ಭುತವಾಗಿತ್ತು. ಲೈಫಲ್ಲಿ ಕೂಡ ಅನ್ಎಕ್ಸ್ಪೆಕ್ಟೆಡ್ ಸಿಚುವೇಶನ್ಗಳು ಬರ್ತಾ ಇರತ್ತೆ. ಅದನ್ನು ಅದನ್ನು ಪೇಷನ್ಸಿಂದ ಕಾಮಾಗಿ ಹ್ಯಾಂಡಲ್ ಮಾಡಿದ್ರೆ ಜರ್ನಿ ಅನ್ನೋದು ಅದ್ಭುತವಾಗಿರುತ್ತೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಈ ಜರ್ನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳೇನಿದ್ರು ಕಮೆಂಟ್ ಮೂಲಕ ಮೆನ್ಷನ್ ಮಾಡಿ ಅಂತ ಹೇಳ್ತಾ, ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸಿಗೋಣ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ.